ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Zee Kannada ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವಂತಹ ಕರ್ಣ ಧಾರಾವಾಹಿಯ ಕತೆ ಯಾವ ರೀತಿ ಸಾಗ್ತಾ ಇದೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಇದ್ದಕ್ಕಿದ್ದ ಹಾಗೆ ಈಗ ತೇಜಸ್ ಕೂಡ ಮರಳಿ ಬಂದಿದ್ದಾನೆ. ಒಂದ್ ಕಡೆ ತೇಜಸ್ ಕೂಡ ನಿತ್ಯನ ಮೀಟ್ ಮಾಡಿ ನಡೆದಿರೋದೆಲ್ಲ ಸತ್ಯವೆಲ್ಲ ಹೇಳಬೇಕು ಅಂತ ಕಾಯ್ತಿದ್ದಾನೆ. ಅದೇ ರೀತಿ ಈಗ ನಿತ್ಯ ಕೂಡ ತೇಜಸ್ನ ಭೇಟಿ ಮಾಡೋದಕ್ಕೆ ಬಂದಿದ್ದಾಳೆ. ಇನ್ನು ತೇಜಸ್ ಬಿಟ್ಟು ಹೋಗಿದ್ದ ಕೋಪದಲ್ಲೇ ತೇಜಸ್ ಸಿಕ್ಕಿರೋದನ್ನ ನೋಡಿ ಮೋಸ್ಕರ ದ್ರೋಹಿ, ಯಾಕೋ ಹೀಗೆ ಮಾಡಿದೆ ಅಂತ ಪ್ರಶ್ನೆ ಮಾಡ್ತಾ ಕೆನ್ನೆಗೆ ಹೊಡಿತಾರೆ ಇಲ್ಲಿ ನಿತ್ಯ ಅವರು. ನೀನು ಈ ಥರ ಎಲ್ಲ ಪ್ರಶ್ನೆ ಮಾಡಿದ್ರೆ ನನ್ನ ಕೈಲಿ ತಡ್ಕೊಳ್ಳೋ ಶಕ್ತಿ ಇಲ್ಲ ಅಂತಲೂ ಕೂಡ ತೇಜಸ್ ಇಲ್ಲಿ ಹೇಳ್ತಾರೆ. ನೀನು ಅವತ್ತು ಮದುವೆ ಮಂಟಪದಲ್ಲಿ ನನ್ನನ್ನು ಒಬ್ಬಂಟಿ ಮಾಡಿ ಬಿಟ್ಟು ಓಡೋದಾಗ ನನಗೆ ತಡ್ಕೊಳ್ಳೋ ಶಕ್ತಿ ಇತ್ತು ಅಂತ ನಿನ್ಗೆ ಅನ್ಸುತ್ತಾ ಅಂತಲೂ ಕೂಡ ನಿತ್ಯ ಇಲ್ಲಿ ಪ್ರಶ್ನೆ ಮಾಡ್ತಾರೆ. ನನ್ನನ್ನು ಕಿಡ್ನಾಪ್ ಮಾಡಿದ್ರು ಅನ್ನೋ ಸತ್ಯವನ್ನು ಇಲ್ಲಿ ತೇಜಸ್ ನಿತ್ಯ ಬಳಿ ಹೇಳ್ತಾರೆ. ಏನು ನನ್ನ ಹತ್ರನೇ ಕತೆ ಕಟ್ತಿದ್ಯಾ ಅಂತ ನಿತ್ಯ ಕೂಡ ಮತ್ತೆ ಪ್ರಶ್ನೆನ ಮಾಡ್ತಾರೆ. ನಿತ್ಯ ನೀನು ನಂಬಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂತಲೂ ಕೂಡ ತೇಜಸ್ ಇಲ್ಲಿ ಹೇಳ್ತಾರೆ. ಯಾರು ನಿನ್ನ ಕಿಡ್ನಾಪ್ ಮಾಡಿದ್ದು ಹೇಳು ಅಂತ ಕೂಡ ನಿತ್ಯ ಇಲ್ಲಿ ಮತ್ತೊಂದು ಪ್ರಶ್ನೆನ ಕೇಳ್ತಾರೆ ತೇಜಸ್ಗೆ. ಇನ್ನು ನಿತ್ಯ ಹಾಗೂ ತೇಜಸ್ನ ಒಂದ್ ಮಾಡಬೇಕು ಅನ್ಕೊಂಡಿದ್ದಂಥ ಕರ್ಣ ಮತ್ತು ನಿಧಿ ಕೂಡ ಇಬ್ರು ಅಲ್ಲಿಗೆ ಬರ್ತಾರೆ. ತೇಜಸ್ ಅಂತ ಹೇಳಿ ಮಾತನಾಡಿಕೊಂಡು ಎಲ್ಲ ನಿನ್ನಿಂದಾನೇ ಆಗಿದ್ದು ಅಂತ ಹೇಳಿ ತೇಜಸ್ ಕರ್ಣನ ಕೊಳಪಟ್ಟಿ ಹಿಡ್ಕೊಂಡು ಪ್ರಶ್ನೆನ ಮಾಡೋದಕ್ಕೆ ಮುಂದಾಗ್ತಾನೆ. ಇನ್ನು ಕರ್ಣ, ನಿಧಿ, ನಿತ್ಯ, ತೇಜಸ್ ಮಧ್ಯೆ ಏನೆಲ್ಲ ಮಾತುಕತೆ ಆಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಕರ್ಣನ ತಂದೆ ಕುತಂತ್ರಿ ರಮೇಶ್, ನಯನ್ತಾರ, ಸಂಜಯ್ ಮೂರು ಜನ ಕೂಡ ಹಿಂಬಾಲಿಸ್ಕೊಂಡೇ ಬಂದಿರ್ತಾರೆ. ಹಾಗೇನೆ ಏನೆಲ್ಲ ಮಾಡ್ತಿದ್ದಾರೆ, ಏನೆಲ್ಲ ಮಾತುಕತೆ ಆಡ್ತಿದ್ದಾರೆ ಅಂತಲೂ ಕೂಡ ಕದ್ದು ಕೇಳಿಸ್ಕೊಳ್ತಿರ್ತಾರೆ. ಇನ್ನು ಕರ್ಣನ ಕೊಳಪಟ್ಟಿ ಹಿಡ್ಕೊಂಡು ತೇಜಸ್ ಅವರು ಮತ್ತ್ಯಾಕೋ ಬಂದೆ, ಎಲ್ಲಾನು ಕೆಡಿಸ್ಬಿಟ್ಟು ಈಗೆಲ್ಲಿ ಸರಿ ಮಾಡ್ಕೊಳ್ತಾನೆ ಅನ್ನೋ ಭಯನ ನಿಂಗೆ, ಮತ್ತ್ಯಾಕೋ ಬಂದೆ ಅಂತ ಪ್ರಶ್ನೆ ಮಾಡ್ತಾರೆ ತೇಜಸ್ ಅವರು. ನನ್ನ ಹಾಗೂ ನಿತ್ಯನ ದೂರ ಮಾಡಿದ್ದು ನೀನು, ಇಷ್ಟೆಲ್ಲ ಆಗೋದಕ್ಕೆ ಕಾರಣ ನೀನು ಅಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಮಾಡ್ತಾ ಅವಮಾನ ಮಾಡ್ತಾನೆ ಕರ್ಣನಿಗೆ. ಅಷ್ಟರಲ್ಲಿ ಕರ್ಣ ಕೂಡ ಕೋಪಗೊಂಡು ನಾನು ನಿತ್ಯ ಮದುವೆ ಆಗಿಲ್ಲ ತೇಜಸ್ ಅನ್ನೋ ಸತ್ಯವನ್ನ ತಿಳಿಸ್ತಾನೆ. ಕರ್ಣ ನಿತ್ಯ ಮದುವೆ ನಿಂತಿರೋದು ಈ ಸುಳ್ಳಿನ ಮದುವೆ ಮೇಲೆ ಅನ್ನೋ ಸತ್ಯವನ್ನ ಕರ್ಣ ಇಲ್ಲಿ ತೇಜಸ್ ಬಳಿ ಹೇಳ್ತಾನೆ. ಈ ಸತ್ಯವನ್ನ ಕೇಳಿಸ್ಕೊಂಡು ಕರ್ಣನ ತಂದೆ ರಮೇಶ್, ನಯನ್ತಾರ, ಸಂಜಯ್ ಮೂರು ಜನ ಕೂಡ ಶಾಕ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಸತ್ಯ ತಿಳಿದ ಮೇಲೆ ತೇಜಸ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾನೆ, ನಿತ್ಯ ಮತ್ತೆ ತೇಜಸ್ ಒಂದಾಗ್ತಾರಾ ಅಂತ ಕಾತ್ರದಿಂದ ಕಾದ್ ನೋಡಬೇಕಾಗಿದೆ. ಇನ್ನು ಕರ್ಣ ಧಾರಾವಾಹಿ ರೋಚಕ ತಿರುವುಗಳಿಂದ ಮೂಡಿ ಬರ್ತಾ ಇದೆ. ಇನ್ನು ಏನೆಲ್ಲ ಆಗುತ್ತೆ ಅಂತ ಕಾದ್ ನೋಡಬೇಕಾಗಿರುವಂಥದ್ದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಕರ್ಣ ಧಾರಾವಾಹಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕರ್ಣ ಧಾರಾವಾಹಿಯಲ್ಲಿ ಕರ್ಣನಿಂದ ನಿತ್ಯ ದೂರವಾಗಿ ತೇಜಸ್ಗೆ ಜೊತೆ ಆಗಬೇಕು ಅಂತ ನಿಮಗೂ ಕೂಡ ಅನ್ಸರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.